ಹರೇ ಶ್ರೀನಿವಾಸ. ಈ ಗೊಂಬೆ ಕೂಡಿಸಿದ್ದೀರಲ್ಲ, ಈ ನವರಾತ್ರಿ ಗೊಂಬೆ ವಿಶೇಷವಾಗಿ ಈ ಸತಿ ಅಂದರೆ ನಾವು ಹೋದ ಸತಿ ಬಂದಾಗ ಇದು ಎಲ್ಲನೂ ಇತ್ತು. ಈ ಸತಿ ನಮ್ಮ ಕಣ್ಣಿಗೆ ಒಂದು ಈ ಕೃಷ್ಣನ ಒಂದು ಕನಕದಾಸರು ಕನಕನ ಕಿಂಡಿ ಅದನ್ನ ಸ ನೀವು ಈ ಸತಿ ಇಟ್ಟಿದ್ದೀರಿ. ಅದು ಹೇಗೆ ಮತ್ತು ವಿಶೇಷತೆ ಏನು, ನೀವು ಎಲ್ಲಿಗೆ ಹೋದಾಗ ತಗೊಂಬಂದ್ರಿ, ಹೇಗೆ, ಅದನ್ನು ಒಂಚೂರು ನೀವು ವೀಕ್ಷಕರಿಗೆ ಹೇಳ್ಕೊಡಿ.
Thank you madam. ಹೇಳ್ತೀನಿ, ಇದು ಪರಮಾತ್ಮನ ಕೃಪೆ, ಪರಮಾತ್ಮನ ಇಚ್ಛೆ, ಪರಮಾತ್ಮನ ದಯೆ. ಹೇಳಬೇಕು ಅಂದರೆ ಕೃಷ್ಣ ಅಂದರೆ ಭಾಳ ಇಷ್ಟ, ಯಾರಿಗಿಷ್ಟ ಇಲ್ಲ ಕೃಷ್ಣ ಅನ್ನೋದು. ಹಾಗೆ ಅದು ಅವನ ಅದು ಯಾತಕ್ಕೆ ಹಾಗೆ ಮಾಡಿಸ್ಕೊಂಡಿದ್ದಾನೋ ಪರಮಾತ್ಮ ಅವನಿಗೆ ಗೊತ್ತು. ಹೀಗೆ ಎರಡು ಸಲ ಯಜಮಾನ್ರು ಉಡುಪಿಗೆ ರೀಸೆಂಟ್ ಟೈಮ್ಸಲ್ಲಿ ಹೋಗಿ ಬಂದ್ವಿ. ಅದು ಒಂದು ಇನ್ಸ್ಪಿರೇಷನ್ ಅಂದ್ಕೊಳ್ಳಿ. ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿದ್ದಕ್ಕೆ ಅವ್ನು ನನಗೆ ಆ ಬುದ್ಧಿ ಕೊಟ್ಟು ಮಾಡಿಸಿದ್ನೋ ಏನೋ. ಸ್ಪೆಷಲಿ ಇಲ್ಲಿ ನೋಡೋದಾದರೆ ನೀವು ಪ್ರತಿಯೊಂದು ವಸ್ತುನು ಕೈಯಿಂದಲೇ ಮಾಡಿರುವಂತಹ ಇದು. ನಾನು ಪ್ರ ಮತ್ತೆ ಹೌದು, ನಾನು ಮತ್ತು ನಮ್ಮ ಅತ್ತಿಗೆ ಅಂದರೆ ನಮ್ಮ ಯಜಮಾನ್ರ ಅಕ್ಕ ಸೇರಿ ಇವೆಲ್ಲವನ್ನು ಮಾಡಿದ್ದೀವಿ, ಕೈಯಲ್ಲೇ ಮಾಡಿದ್ದೀವಿ ಎಲ್ಲ ವಸ್ತುಗಳನ್ನು.
ಭಾಳ ಅದೊಂದು ವಿಶೇಷತೆ ಅಲ್ವಾ? ಹ್ಮ್ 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 ಹ್ಮ್
ಇಲ್ಲಿ ಬರೋದಾದರೆ ಅಲ್ಲಿ ಮಧ್ವಾಚಾರ್ಯರು ಉಡುಪಿಲಿ ಹೆಂಗೆ ಬಂದ ಕೃಷ್ಣ, ಮಧ್ವಾಚಾರ್ಯರಿಗೆ ಸ್ವಪ್ನಲಬ್ಧವಾಗಿ ಸಮುದ್ರದಲ್ಲಿ ಬಂತು.
ಹ್ಮ್
ಸೊ ಅದರ ಪ್ರತೀಕವಾಗಿ ಅಲ್ಲಿ ಮಧ್ವಾಚಾರ್ಯನ ಹಾಕಿದ್ದೀವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಕನಕದಾಸರು ಬರ್ತಾರೆ. ಅವರು ಕೀಳ್ ಜಾತಿ ಅಂತ ಒಳಗ್ ಬಿಡಲ್ಲ. ಕೃಷ್ಣನ ಕುರಿತು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಅಂತ ಕೇಳಿದಾಗ ಕನಕನ ಕಿಂಡಿ ಓಪನ್ ಮಾಡಿ ಅಲ್ಲಿ ಕೃಷ್ಣ ದರ್ಶನ ಕೊಡ್ತಾನೆ ದೇವ್ರಿಗೆ. ಅಲ್ಲಿ ಆ ಕಾರ್ನರಲ್ಲಿ ಆ ಕಾರ್ನರಲ್ಲಿರೋದು ಕನಕನ ಕಿಂಡಿ, ಕನಕದಾಸರು ಮತ್ತೆ ಇದು.
ಹ್ಮ್
ಅದಾದ್ಮೇಲೆ ಇಲ್ಲಿ ಇವಾಗೇನ್ ನಾವು ಕೃಷ್ಣನ ಕನಕನ ಕಿಂಡಿಲಿ ನೋಡ್ತೀವಲ್ಲ, ಅಲ್ಲಿಗೆ ಬಂದಿದ್ವಿ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಇಲ್ಲಿ ಮೂಲ ಕಾರಣ ಯಾರು ಅದಕ್ಕೆಲ್ಲ? ನಮ್ಮ ಮಧ್ವಾಚಾರ್ಯರು.
ಮಧ್ವರಾಯರು. ಹ್ಮ್
ಅದಾದ್ಮೇಲೆ ಇಲ್ಲಿ ನೋಡ್ಬೋದು ನೀವು ಕುಂಜಾರುಗಿರಿ, ದುರ್ಗಾ ಬೆಟ್ಟ ಮತ್ತೆ ದುರ್ಗಾದೇವಿ.
ಹ್ಮ್ ಹ್ಮ್
ಕುಂಜಾರುಗಿರಿ ವೆರಿ ಫೇಮಸ್. ದುರ್ಗಾದೇವಿ ಸ್ವಯಂ ವ್ಯಕ್ತರಾಗಿ ಅಲ್ಲಿ ಬಂದಿದ್ದಾರೆ.
ಹ್ಮ್
ದುರ್ಗಾದೇವಿ ಯಾರು? ಸಾಕ್ಷಾತ್ ಪರಮಾತ್ಮನ ತಂಗಿ ಅವತಾರ ವ್ಯಕ್ತಿ ಬಂದವರು ಅವರು.
ಹ್ಮ್
ಅವರು ಅಲ್ಲಿರ್ತಾರೆ.
ಹ್ಮ್
ಸೊ ಇಲ್ಲಿ ನೋಡೋದಾದ್ರೆ ನೀವು ಇಲ್ಲೆಲ್ಲ ಅಷ್ಟಮಠದ ಸ್ವಾಮಿಗಳು ಇದ್ದಾರೆ.
ಹ್ಮ್ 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 ಅಷ್ಟಮಠದ ಸ್ವಾಮಿಗಳು.
ಈ ಉಡುಪಿಯ ವಿಶೇಷತೆ ಅಷ್ಟಮಠಗಳು ಅಂದ್ರೆ ಎಂಟು ಮಠಗಳಿದೆ.
ಹ್ಮ್ ಎಂಟು ಮಠಗಳ ಸ್ವಾಮಿಗಳು. ಹ್ಮ್
ಯಾವ್ಯಾವ ಮಠಗಳು ಅನ್ನೋದು ಕ್ವಿಜ್ ಇರೋದ್ರಿಂದ ನಾನು ಹೇಳಕ್ ಹೋಗ್ತಾ ಇಲ್ಲ ಅದನ್ನ.
<laughs> ಓಕೆ.
ಸೊ ಅವರು ದೇವ್ರ ಪಲ್ಲಕ್ಕಿಲಿ ಎಲ್ಲರೂ ಅವ್ರವ್ರ ಪಲ್ಲಕ್ಕಿಲಿ ದೇವ್ರನ್ನ ಇಟ್ಕೊಂಡಿದ್ದಾರೆ.
ಮಧ್ಯದಲ್ಲಿ ತೇರು ಪರಮಾತ್ಮನ.
ಇಲ್ಲಿ ಉಡುಪಿಯ ವಿಶೇಷತೆಯಾದ ಜಂಡೆ ಇದಿದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಹುಲಿ ವೇಷದ ಕುಣಿತದಿದೆ.
ಹ್ಮ್
ಅದಾದ್ಮೇಲೆ ಉಡುಪಿ ರಥ.
ಹ್ಮ್
ಇಲ್ಲಿ ನೀವು ಕೃಷ್ಣನ್ ಸಹ ಕಾಣ್ಬೋದು. ಇಲ್ಲಿ ಉಡುಪಿ ಕೃಷ್ಣನ ರಥದಲ್ಲಿ ಪುಟ್ಟು ಕೃಷ್ಣ.
ಹೌದೌದು ಹೌದೌದು ಕಾಣಿಸ ಕಾಣಿಸ್ತಾನೆ ಕಾಣಿಸ್ತಾನೆ. ಹ್ಮ್
ಅದಾದ್ಮೇಲೆ ಇಲ್ಲಿ ಜೆಂಡೆ ಇದ್ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಹೊರೆ ಒಪ್ಸೋದು ಅಂತ ಅಲ್ಲಿ ಬೆಳೆದ ಸುತ್ತಮುತ್ತಲು ಇವರೆಲ್ಲ ಏನ್ ಮಾಡ್ತಾರೆ, ತಮ್ಗೇನ್ ಸಿಗತ್ತೋ ಅದನ್ನ ತಗೊಂಡೋಗಿ ಪರ್ಯಾಯ ಟೈಮಲ್ಲಿ ಕೊಡ್ತಾರೆ.
ಹ್ಮ್ ಪರಮಾತ್ಮನಿಗೆ ಕೊಡ್ತಾರೆ. ಹ್ಮ್ hmm
ಪರ್ಯಾಯ is two years, every two years ಅಲ್ಲಿ ಸ್ವಾಮಿಗಳಿದು ಚೇಂಜ್ ಆಗತ್ತೆ. ಉಡುಪಿ ಇದನ್ನ ಉಡುಪಿ ಮಂದಿರನ ನೋಡ್ಕೊಳ್ಳೋ ಅಂತಹದ್ದು ಎರಡೆರಡು ವರ್ಷಕ್ಕೆ ಒಬ್ಬೊಬ್ಬರು ಸ್ವಾಮಿಗಳು ಸಿಗತ್ತೆ.
ಹ್ಮ್ ಪರ್ಯಾಯ ಪರ್ಯಾಯ. ಹ್ಮ್.
ಅದಾದ್ಮೇಲೆ ಇಲ್ಲಿ ಉತ್ಸವ ಹೊರಡ್ತಾ ಇದೆ. ಇಲ್ಲಿ this is ಉಡುಪಿ ಮಹಾದ್ವಾರ.
ಮಹಾದ್ವಾರ. ಮಹಾದ್ವಾರ. ಹ್ಮ್.
ಸೊ ಇದು ಉಡುಪಿ ಕಾನ್ಸೆಪ್ಟು ಹೀಗೆ.
ಹ್ಮ್.
ಇವರೆಲ್ಲ ಇಲ್ಲಿ ನಿಂತು ನೋಡ್ತಾ ಇದ್ದಾರೆ.
ಈ ಸತಿ ಇದೊಂದು ವಿಶೇಷವಾಗಿ ನೀವು ಮಾಡ್ತಾ ಇದ್ದೀರಿ.
ಹೌದು, ಇವರೆಲ್ಲ ನಿಂತು ನೋಡ್ತಿದ್ದಾರೆ.
ಅದೇ. ಹಾ.
ಅಲ್ಲಿ ಪರಶುರಾಮ್ ದೇವರು ಬಂದಿದ್ದಾರೆ, ಪರಶುರಾಮ ಕ್ಷೇತ್ರ ಅಂತಲೂ ಹೇಳ್ತಾರೆ.
ಹಾ. ಕ್ಷೇತ್ರ, ಹೌದೌದು. ಹ್ಮ್.
ಹಾಗಾಗಿ ಅದಷ್ಟು ಇದೆ.
ಹ್ಮ್. ಹ್ಮ್. ತುಂಬ ಸಂತೋಷ. ಈ ಒಂದು ಸ್ವಲ್ಪ ವೇಳೆಯಲ್ಲಿ ನೀವು ಎಲ್ಲಾನು ಏನು ಸಮಗ್ರವಾಗಿ ತಿಳಿಸ್ಕೊಟ್ರಿ. ಹಾಗೆ ಅದಲ್ದಂಗೆ ಮತ್ತೆ ನೀವು ಏನಂದರೆ ಈ ಎಲ್ಲ ಗೊಂಬೆಗಳನ್ನು ಕೂಡ ವಿಶೇಷವಾಗಿ ಒಂದೊಂದು ಹಂತದಲ್ಲಿ ಒಂದೊಂದು ಸ್ಟೆಪ್ಗಳು ದಲ್ಲಿ ಕೂಡಿಸ್ಕೊಂಡು ಬಂದಿದ್ದೀರಾ.
ಹೌದು ಹೌದು.
ತುಂಬ ಚೆನ್ನಾಗಿದೆ. ನಾವು ನೋಡ್ತಿದ್ದಂಗೆ ಒಂದು ರಾಮಂದು ಒಂದು ಇದು ಅಂತ ಗೊತ್ತಾಗತ್ತೆ.
ಇಲ್ಲ, ಇಲ್ಲಿ ಇಲ್ಲಿನ ಒಂದು ವಿಶೇಷತೆ ಹೇಳ್ತೀನಿ ಮೇಡಮ್.
ಇಲ್ಲಿ ಮ ವಿಷ್ಣು ವಿಷ್ಣುದಲ್ಲ.
ಇಲ್ಲಿನ ಒಂದು ವಿಶೇ ವಿಶೇಷತೆ ಹೇಳ್ತೀನಿ.
ಹ್ಮ್. ಹಾಂ, ಹೇಳಿ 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 ಹೇಳಿ.
ಇಲ್ಲಿ ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನದ ವಿವಾಹಗಳು ನಡೀತಾ ಇರುವಂತಹ ಇದು ಅದೊಂದು ವಿಶ ವಿಶೇಷತೆ.
ಹ್ಮ್. ಹ್ಮ್. ಓ, ವಿವಾಹ. Okay okay.
ಇಲ್ಲಿ ಬ್ರಹ್ಮದೇವರ ವಿವಾಹ, ಅಲ್ಲಿ ಶ್ರೀಮನ್ ನಾರಾಯಣ ದೇವರ ವಿವಾಹ.
ಹ್ಮ್ ಹ್ಮ್. ನಾರಾಯಣ. ಹ್ಮ್.
ನಾರಾಯಣ is Rama, ಅವರೇ ಅವ್ರದ್ದೇ ಎಲ್ಲ ಇನ್ಕಾರ್ನೇಷನ್ಸ್.
hmm. ಹ್ಮ್.
ಸೊ ಅದು ನೆಕ್ಸ್ಟ್ ಗಿರಿಜಾ ಕಲ್ಯಾಣ.
ಹ್ಮ್.
ಸೊ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನದ ವಿವಾಹ ಇದೆ.
ಹ್ಮ್.
ಅದರ ನಂತರ ಇಲ್ಲಿ ಪೂರ ರಾಮಾಯಣದ್ದು ಬರುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್. ಅದರಿಂದ ಭಾಳ ಚೆನ್ನಾಗಿ ನೀವು ಒಂದು ಅಚ್ಚುಕಟ್ಟಾಗಿ, ಯಾಕೆಂದರೆ ಇದಕ್ಕೆಲ್ಲ ಟೈಮ್ ತಗೊಳುತ್ತೆ, ಜನಗಳ ಸಹಾಯ ಬೇಕಾಗತ್ತೆ, ಲೈಟಿಂಗ್ಸು ಇದು ಎಲ್ಲ ಬೇಕು.
ಮತ್ತೆ ಅಲ್ಲಿ ನೋಡೋದಾದ್ರೆ ನೀವು ಪೂರಾ ಕೃಷ್ಣಾವತಾರದ್ ನೋಡ್ಬೇಕು.
ಹ್ಮ್. ಹೌದೌದು. ಹ್ಮ್ ಹ್ಮ್.
ಅದು ಶ್ರೀನಿವಾಸ ಕಲ್ಯಾಣ.
ಹ್ಮ್.
ಆ, ನಮ್ಮ ಆದ್ರೆ ನಮ್ಮ ಹತ್ರ ಏನಿದೆಯೋ ಅದನ್ನ ಅದರ ಅದ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಇಟ್ಟಿದ್ದೀವಿ ಅಷ್ಟೆ.
ಅಲ್ಲಿ ಹೌದೌದು, ಅದನ್ನೇ ಜೋಡಿಸಿ ನೀವು ಅದಕ್ಕೇನೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ, ತುಂಬ ಚೆನ್ನಾಗಿದೆ, ಭಾಳ ಸಂತೋಷ ಆಯಿತು. ನಮ್ಮ ವಿದ್ಯಾಲಯಕ್ಕೆ ನಿಮ್ಮ ಒಂದು ಈ ಒಂದು ಗೊಂಬೆದು ಇದನ್ನು ದೃಶ್ಯವನ್ನು ನಾವು ತೋರಿಸ್ತೀವಿ ಹಾಗೂ ನೀವು ಹೇಳಿದಂಥದ್ದನ್ನು ಅವ್ರಿಗೆ ನಾವು ಪ್ರಸಾರ ಮಾಡ್ತೀವಿ. ತುಂಬ ಸಂತೋಷ. ನಮ್ಮ ವಿದ್ಯಾಲಯದಿಂದ ತಮಗೆ ಧನ್ಯವಾದಗಳು.
ತುಂಬ ಹೃದಯದ ಧನ್ಯವಾದಗಳು. ಧನ್ಯವಾದಗಳು ಮೇಡಮ್, ತುಂಬ ಹೃದಯದ ಧನ್ಯವಾದಗಳು.